ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ಅನ್ನೋ ಪ್ರಶ್ನೆಗೆ ಸದ್ಯಕ್ಕೆ 2 ದಿನಗಳ ಕಾಲ ನಟ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ. ಬೇರೆ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಸದ್ಯಕ್ಕಿಲ್ಲ. ಬೇರೆ ಜೈಲಿಗೆ ಶಿಫ್ಟ್ ಅನ್ನ ಕೇಳಿ ಅರ್ಜಿ ವಿಚಾರಣೆ ಇತ್ತು ಇವತ್ತು, ಅದನ್ನ ಮುಂದೂಡಿಕೆ ಮಾಡಿದ್ದಾರೆ ಸೆಪ್ಟೆಂಬರ್ 2ಕ್ಕೆ. ಅಂದ್ರೆ ಇನ್ನೂ 2 ದಿನಗಳ ಕಾಲ ಮುಂದೂಡಿಕೆ ಮಾಡಿದ್ದಾರೆ. ಸದ್ಯಕ್ಕೆ ರಿಲೀಫ್ ಸಿಗ್ತಾ ಇದೆ. ಸಿಟಿ ಸಿವಿಲ್ ಕೋರ್ಟ್ ಇದೀಗ ಮುಂದೂಡಿಕೆ ಮಾಡಿದೆ. ಬಳ್ಳಾರಿಗೆ ಅವ್ರನ್ನ ಕಳಿಸ್ಬೇಕು ಅನ್ನುವಂತಹ ಕೂಗಿತ್ತು, ಅರ್ಜಿ ವಿಚಾರಣೆ ಇವತ್ತಿತ್ತು. ಬಟ್ ದರ್ಶನ್ ಪರ ವಕೀಲರು ಬೇಡ, ಕೆಲವೊಂದು ಸಮಸ್ಯೆಗಳಾಗುತ್ತೆ, ಅವರ ತಾಯಿಗೆ ಅನಾರೋಗ್ಯ, ಲಾಯರ್ಗಳು ಓಡಾಡಕ್ ಕಷ್ಟ ಆಗುತ್ತೆ, ಹೀಗೆ ಕೆಲವೊಂದು ಕಾರಣಗಳನ್ನ ಕೊಟ್ಟು ಇವತ್ತು ಅರ್ಜಿ ವಿಚಾರಣೆ ಇತ್ತು. ಆದ್ರೆ ಅದನ್ನ ಮುಂದೂಡಿಕೆ ಮಾಡಿದೆ ಅರ್ಜಿ ವಿಚಾರಣೆಯನ್ನ city civil court. Darshan, Jagadish, Lakshman Nagaraj, Pradosh shift ಅರ್ಜಿ ಇತ್ತು ಇವತ್ತು ವಿಚಾರಣೆಗೆ. ಎಸ್ಪಿಪಿ ಮೂಲಕ ಅರ್ಜಿಯನ್ನ ಜೈಲಧಿಕಾರಿಗಳು ಸಲ್ಲಿಸಿದ್ರು. ವಿಚಾರಣೆ ನಡೆಸಿ ಸೆಪ್ಟೆಂಬರ್ 2ಕ್ಕೆ ಇದೀಗ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಸೊ 2 ದಿನಗಳ ಕಾಲ ನೆಮ್ಮದಿ. ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು. ಇಲ್ಲಿ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ. ಒಂದು ಸಿಬ್ಬಂದಿಯ ಸಮಸ್ಯೆ, ಮತ್ತೊಂದು ಕಳೆದ ಬಾರಿ ಇದೇ ಜೈಲ್ನಲ್ಲಿ ಅವರಿಗೆ ಪಂಚತಾರ ಫೆಸಿಲಿಟೀಸ್ ಕೊಟ್ಟಿತ್ತು ಅನ್ನುವಂತಹ ಹೈಲೈಟ್ ಆಗಿತ್ತು. ಕೋರ್ಟ್ ಅದಕ್ಕೆ ಕ್ಯಾಕರ್ಸ್ ಮುಖ ಕುಗ್ದಿತ್ತು. ಇನ್ನೊಂದ್ಸಲ ಆ ತರ ಆದ್ರೆ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಹೇಳಿತ್ತು. ಈ ಬೆನ್ನಲ್ಲೇ ಈ ತಗಾದಿಯೇ ಬೇಡ, ತಲೆನೋವೇ ಬೇಡ, ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬಿಡೋಣ, ಅಲ್ಲಿ ಒಂದ್ ರೀತಿ ಸ್ಟ್ರಿಕ್ಟ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಈ ಅರ್ಜಿ ವಿಚಾರಣೆಗೆ ಬಂದಿತ್ತು ಇವತ್ತು. ಆದ್ರೆ ಬಳ್ಳಾರಿಯವರು ಕೂಡ ಇದಕ್ಕೆ ಆಪೋಸ್ ಮಾಡ್ತಾ ಇದ್ರು, ನಮ್ಮಲ್ಲೂ ಸಿಬ್ಬಂದಿಯ ಕೊರತೆ ಇದೆ, ಹಾಗಾಗಿ ಬೇರೆ ಕಡೆ ಏನಾದ್ರು ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ರು. ಇವತ್ತದು ಚರ್ಚೆ ಆಗ್ಬೇಕಿತ್ತು, ಬಳ್ಳಾರಿಗೆ ಅಥವಾ ಬೇರೆ ಕಡೆಗೆ ಅಥವಾ ಈಗ ಎಲ್ಲಿದ್ದಾರೆ ಅಲ್ಲೇನಾ ಅಂತ. ಅದನ್ನ ಈಗ ಮುಂದೂಡಿಕೆ ಮಾಡಿದ್ದಾರೆ. ಎಲ್ಲಿಗೆ ಅಂತ ಹೇಳಿದ್ರೆ 2ನೇ ತಾರೀಕು, ಸೆಪ್ಟೆಂಬರ್ 2ನೇ ತಾರೀಕು ತನಕ ಮುಂದೂಡಿಕೆ ಮಾಡಲಾಗಿದೆ. ಅದರ ಜೊತೆಗೆ ಬಟ್ಟೆ, ಹಾಸಿಗೆ, ದಿಂಬು, ಬೆಡ್ಶೀಟ್ ನೀಡೋಕೆ ದರ್ಶನ್ ಪರ ವಕೀಲರು ಇವತ್ತು ವಾದವನ್ನ ಇಟ್ಟಿದ್ರು. ಜೈಲಧಿಕಾರಿಗಳಿಗೆ ಸೂಚನೆ ಕೊಡ್ಬೇಕು ನೀವು, ಸರಿಯಾದಂತಹ ವ್ಯವಸ್ಥೆ ಇಲ್ಲ ಅಂತ. ಅಂದ್ರೆ ಈಗ ಸಾಮಾನ್ಯ ಆರೋಪಿಗಳಿಗೆ ಜೈಲಿನಲ್ಲಿ ಏನು ವ್ಯವಸ್ಥೆ ಇದೆ ಅದನ್ನು ಕೂಡ ಕೊಡ್ತಾ ಇಲ್ಲ. ಒಂದು ತಲೆದಿಂಬಿಲ್ಲ, ಬೆಡ್ಶೀಟ್ ಇಲ್ಲ. ಅದೇ ಆಶ್ಚರ್ಯ ಅನಿಸ್ತಾರೆ ನಮ್ಗೆ. ಆ ವ್ಯವಸ್ಥೆಯು ಕೂಡ ಮಾಡ್ಕೊಡ್ಲಿಲ್ವಾ ಅದು ದರ್ಶನ್ ಅವ್ರಿಗೆ ಅಂತ. ದರ್ಶನ್ ಅವ್ರಿಗೆ ಅಲ್ಲಿರುವಂತಹ ವ್ಯವಸ್ಥೆಯು ಕೊಡ್ಲಿಲ್ವಾ, ಹೆಚ್ಚಿನದಾಗಿ ಏನು ಬೇಡಪ್ಪ. ಅದು ಕೂಡ ಇವತ್ತು ವಿಚಾರಣೆಗೆ ಬಂದಿತ್ತು. ಹಂಗಾಗಿದ್ಯಾ ಇಲ್ವಾ ಅನ್ನುವಂಥದ್ದು ನೋಡೋಣ, 2ನೇ ತಾರೀಕು ಅದು ಚರ್ಚೆಗೆ ಬರುತ್ತೆ. ನಟ ದರ್ಶನ್ಗೆ ಸಾಮಾನ್ಯ ಕೈದಿ ಕೊಡುವಂತಹ ಸೌಲಭ್ಯವೂ ಕೂಡ ಕೊಡ್ತಾ ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಮಹಾಸ್ವಾಮಿಗಳೇ ಅಂತ ಒಂದು ಬೇಡಿಕೆಯನ್ನ ಇಡ್ತಾರೆ ದರ್ಶನ್ ಪರ ವಕೀಲರು ಸುನೀಲ್.
ದರ್ಶನ್ಗೆ ಸಾಮಾನ್ಯ ಕೈದಿಗೆ ಕೊಡುವಂತಹ ಸೌಲಭ್ಯವೂ ಕೂಡ ಕೊಡ್ತಾ ಇಲ್ಲ. ಸೌಲಭ್ಯ ಕೊಡ್ಬೇಕು ಅಂತ ಜೈಲಿನ ಮ್ಯಾನ್ಯುಯಲ್ ನಲ್ಲೇ ಇದೆ. ಚಳಿಗಾಲ ಇದ್ರೂ ಒಂದು ಬೆಡ್ಶೀಟ್ ಕೊಡ್ತಾ ಇಲ್ಲ, ಬಟ್ಟೆ ಇಲ್ಲ, ಹಾಸಿಗೆ ಇಲ್ಲ, ದಿಂಬಿಲ್ಲ. ಬೆಡ್ಶೀಟ್ ಕೊಡೋಕೆ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಹಾಕಿದ್ದಾರೆ. ಜೈಲಧಿಕಾರಿಗಳಿಗೆ ಸೂಚನೆ ಕೊಡಿ ಅಂತ ದರ್ಶನ್ ಪರ ವಕೀಲರು ವಾದವನ್ನ ಮುಂದಿಡ್ತಾರೆ. ವಾದ ಮಂಡನೆಗೆ ಸಮಯಾವಕಾಶವನ್ನ ದರ್ಶನ್ ಪರ ವಕೀಲರು ಕೇಳಿದಾರಂತೆ. ಮಹಾಸ್ವಾಮಿಗಳೇ, ಕೆಲವೊಂದು ಬೇಸಿಕ್ ನೀಡ್ಸ್ ಗಳನ್ನು ಕೇಳುವ ಅಗತ್ಯ ಇದೆ, ಹಾಗಾಗಿ ನಂಗೆ ಟೈಮ್ ಮಾಡ್ಕೊಡಿ ನಮ್ಗೆ ಅಂತ. ಯಾಕಂದ್ರೆ ಈಗ ಸಾಮಾನ್ಯವಾಗಿ ಕೈದಿಗಳಿಗೆ ಮತ್ತು ಆರೋಪಿಗಳಿಗೆ ಅವರದ್ದೇ ಆದಂತ ಒಂದು ಕನಿಷ್ಠ ಪಕ್ಷ ಹೊತ್ಕೊಳ್ಳಕ್ಕೆ ಬೆಡ್ಶೀಟು ಅದು ಕೂಡ ಕೊಟ್ಟಿಲ್ವಾ ಅನ್ನೋದೇ ಆಶ್ಚರ್ಯ ನಮ್ಗೆ. ಬೇಲ್ ರದ್ದಾದ 15 ದಿನದಲ್ಲೇ ಮತ್ತೆ ಜಾಮೀನು ಅರ್ಜಿನ ಪವಿತ್ರ ಗೌಡ ಸಲ್ಲಿಸಿದ್ದಾರೆ. ಹೊಸ ಗ್ರೌಂಡ್ಸ್ ಮೇಲೆ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ. ಏನಿದೆ ಹೊಸ ಗ್ರೌಂಡ್ಸ್ ನೋಡೋಣ. 64ನೇ ಸೆಷನ್ಸ್ ಕೋರ್ಟ್ಗೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ ಪವಿತ್ರ ಗೌಡ ಪರ ವಕೀಲರು. ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಅಂತೆ. ಏನ್ ಅಂಶಗಳಿದಾವೆ ಹಾಗಾದ್ರೆ? IPC act ready, charge sheet ಅನ್ನ ಪೊಲೀಸರು ಸಲ್ಲಿಸಿದ್ದಾರೆ. ಬಟ್ ಈಗ BNS ಇರೋದಲ್ವಾ, ಹಾಗಾಗಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸುವಾಗ BNS act ಇತ್ತು. BNS act ready, charge sheet ಸಲ್ಲಿಸಿದ IPC section ready, charge sheet ಸಲ್ಲಿಕೆ ಮಾಡಿದ್ದಾರೆ. CrPC 173 sub class ನಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿದೆ. BNS act ಬಂದ ನಂತರ CrPC ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುತ್ತೆ. ಇದನ್ನ ಪ್ರಶ್ನಿಸಿ ಜಾಮೀನು ಕೋರಿ ಅರ್ಜಿಯನ್ನ ಪವಿತ್ರ ಗೌಡ ಅವರ ಪರ ವಕೀಲರು ಸಲ್ಲಿಸಿದ್ದಾರೆ. ಓಕೆ, BNS act, IPC ಅದ್ ನಿಮಗೆ ಗೊತ್ತಲ್ಲ, ಇನ್ನೇನು ಭಾರತೀಯ ನಾಗರಿಕ ಸಂಹಿತೆ ಈಗ ಬಂದಿರೋದು BNS act. So ಇವರು ಹಳೆದನ್ನೇ ಹಾಕಿದ್ದಾರೆ, ಅದು ವ್ಯಾಲಿಡ್ ಇಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದರಿಂದ ಏನ್ ಸಮಸ್ಯೆ ಆಗುತ್ತೆ, ಏನು ಎತ್ತ, ಅದೆಲ್ಲವೂ ಚರ್ಚೆ ಆಗುತ್ತೆ ಬಿಡಿ. ಬಟ್ ಈಗ ಬೇಲ್ಗೆ ಈ ಟೆಕ್ನಿಕಲ್ ಪಾಯಿಂಟ್ಸ್ ಗಳನ್ನ ಅಥವಾ ಹೊಸ ಗ್ರೌಂಡ್ಸ್ ಅನ್ನ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಕೋರ್ಟ್ ಇದನ್ನ ಹೇಗ್ ಪರಿಗಣನೆಗೆ ತಗೊಳುತ್ತೆ ಗೊತ್ತಿಲ್ಲ. ಅಂಡ್ ಇದೇ ಹಿಂದೆ ಬೇಲ್ಗೆ ಕೆಲವೊಂದು ಕಾರಣಗಳನ್ನ ನೆಪವನ್ನ ಕೊಟ್ಟಿದ್ದೇನು ಅಂದ್ರೆ, ಸಿಂಗಲ್ ಪೇರೆಂಟ್ ಪವಿತ್ರ ಗೌಡ, ಮನೇಲಿ ವಯಸ್ಸಾಗಿರೋ ತಾಯಿ ಇದ್ದಾರೆ, ಹಾಗಾಗಿ ಅದನ್ನ ಪರಿಗಣಿಸಿ ದಯವಿಟ್ಟು ಒಬ್ಬ ಹೆಣ್ಣುಮಗಳು ಅನ್ನುವಂತಹ ಪರಿಗಣನೆಗೆ ತಗೊಂಡು ಬೇಲ್ ಕೊಡಿ ನೀವು ಅಂತ ಕೇಳಿದ್ರು. ಅದು ವರ್ಕ್ ಆಗ್ಲಿಲ್ಲ. ಈಗ ಟೆಕ್ನಿಕಲ್ ಅಂಶಗಳನ್ನ ಮುಂದಿಡ್ತಾ ಇದ್ದಾರೆ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಇದೀಗ ಓಕೆ BNS IPC ಇವೆಲ್ಲವೂ ಗೊತ್ತಿರುವಂತಹ ವಿಚಾರವೇ. ಇದು ಬೇಲ್ಗೆ ಹೇಗ್ ವರ್ಕ್ ಆಗ್ಬೋದು, ಹೇಗ್ ಸಹಾಯ ಮಾಡ್ಬೋದು ಪವಿತ್ರ ಗೌಡ ಅವ್ರಿಗೆ?
ಖಂಡಿತವಾಗ್ಲೂ ವಿದ್ಯಾ, ಈಗೇನು ಈ ಒಂದು ಪ್ರಕರಣದಲ್ಲಿ ಏನಿದೆ ಸಾಕಷ್ಟು ಎವಿಡೆನ್ಸ್ಗಳನ್ನ ಇಲ್ಲಿ ಪೊಲೀಸರು ಕಲೆಕ್ಟ್ ಮಾಡಿರುವಂಥದ್ದು. ಸೊ ಈಗ ಎಲ್ಲವೂ ಕೂಡ ಈಗಾಗಲೇ ಚಾರ್ಜ್ ಶೀಟ್ ಆಗಿದೆ, ಈಗಾಗಲೇ ಹೈಕೋರ್ಟಲ್ಲಿ ಬೇಲ್ ಸಿಕ್ತು ಅನ್ನೋ ನಂತರ ಸುಪ್ರೀಂ ಕೋರ್ಟಲ್ಲಿ ರಿಜೆಕ್ಟ್ ಆಯಿತು. ಇವೆಲ್ಲವೂ ಕೂಡ ಈಗಾಗಲೇ ಸಾಕಷ್ಟು ವಿಚಾರಗಳು ಒಳಗೊಂಡಿರೋದೇನಂತಂದ್ರೆ ಇಲ್ಲಿ ಸಾಕ್ಷಿಗಳು, ಈ ಎಲ್ಲ ಸಾಕ್ಷಿಗಳನ್ನು ಕೂಡ ಈಗಾಗಲೇ ಸಾಕಷ್ಟು ಕ್ಲೀನಾಗಿ ಬೆಂಗಳೂರು ಪೊಲೀಸರು ಕೂಡ ಈಗಾಗಲೇ ಕೊಟ್ಟಿರುವಂಥದ್ದು. ಕೊಟ್ಟ ಸಂದರ್ಭದಲ್ಲಿ ಈಗ ಅವರ ವಕೀಲರೇನಿದ್ದಾರೆ ಅವರು ಕೂಡ ಕೆಲವೊಂದು ವಾದವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಅವರ ಕಕ್ಷಿದಾರನ ಹೊರಗೆ ತರಬೇಕು ಅಂದ್ರೆ ಏನಾದ್ರೂ ಗ್ರೌಂಡ್ಸ್ ಇಟ್ಕೊಳ್ಳೇಬೇಕಾಗತ್ತೆ. ಸೊ ಹೀಗಾಗಿ ಈಗ ಬಾಲನ್ ಅಂತ ಏನಿದ್ದಾರೆ ಇವರು ಕೂಡ ಹಿರಿಯ ವಕೀಲರು ಕೂಡ ಆಗಿದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಕೇಸ್ಗಳನ್ನು ಕೂಡ ಇವರು ಗೆದ್ದಿರುವಂಥದ್ದು. ಸೊ ಹೀಗಾಗಿ ಬಾಲನ್ ಅವ್ರನ್ನು ಕೂಡ ಈಗಾಗಲೇ ನೇಮಕವನ್ನು ಮಾಡಿದ್ದಾರೆ ಪವಿತ್ರ ಗೌಡ.
ಆ ಒಂದು ವಿಚಾರದಲ್ಲೂ ಕೂಡ ಈಗಾಗಲೇ ಅವರು ಕೂಡ ಇವತ್ತು ವಾದವನ್ನು ಮಾಡುವಂಥ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ IPC ಅಲ್ಲಿ ಕೂಡ ಇರುವಂಥದ್ದು. ಈಗ BNS ಬಂದಿದೆ, ಅದನ್ನು ಇಟ್ಕೊಂಡು ಇವರು ಕನ್ಸಿಡರ್ ಮಾಡಬೇಕು ಅನ್ನೋ ಒಂದು ವಿಚಾರನೂ ಕೂಡ ಈಗಾಗಲೇ ಹೇಳಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಚಾರ್ಜ್ ಶೀಟ್ಸ್ ಏನು ಮಾಡುವಂಥ ಸಂದರ್ಭದಲ್ಲೂ ಕೂಡ IPCಯನ್ನು ಉಲ್ಲೇಖ ಮಾಡಿದ್ದಾರೆ. ಆದರೆ ಈಗಾಗಲೇ BNS ಬಂದಿದೆ, ಅದನ್ನ ಉಲ್ಲೇಖ ಮಾಡಬೇಕಿತ್ತು. ಇಲ್ಲಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ಆಗಿರ್ಬೋದು, ಗ್ರೌಂಡ್ಸ್ ಆಫ್ ವಿಚಾರಗಳೇನಿದೆ ಈ ಒಂದು ವಿಚಾರದಲ್ಲಿ BNS ಆಗಿರ್ಬೋದು, ಅದರಲ್ಲಿ ಯಾವುದೂ ಕೂಡ ಸರಿ ಇಲ್ಲ ಅನ್ನೋ ಒಂದು ವಿಚಾರನೂ ಕೂಡ ಈಗಾಗಲೇ ಜಡ್ಜ್ ಮುಂದೆ ಕೂಡ ಹೇಳಿರುವಂಥದ್ದು. ಜಡ್ಜ್ ಕೂಡ ಇವೆಲ್ಲವನ್ನು ಕೂಡ ಆಲಿಸಿದ್ದಾರೆ. ಈಗಾಗಲೇ ಪ್ರತಿಯೊಂದನ್ನು ಕೂಡ ಆಲಿಸಿ ಈಗಾಗಲೇ ಸೆಪ್ಟೆಂಬರ್ 2ನೇ ತಾರೀಕು ಕೂಡ ಈ ಒಂದು ವಿಚಾರಣೆಯನ್ನು ಸಹ ಮುಂದೂಡಿರುವಂಥದ್ದು. ಇನ್ನು ಈ ಒಂದು ವಿಚಾರದ ಜೊತೆಗೆ ಅದಕ್ಕೇನು ನೀವು ಹೇಳ್ದಂಗೆ ಸಿಂಗಲ್ ಪೇರೆಂಟ್ ಆಗಿದ್ದಾರೆ, ತಾಯಿಗೆ ವಯಸ್ಸಾಗಿದೆ, ಜೊತೆಗೆ ಮಗಳಿಗೆ ತಾಯಿಯ ಆರೈಕೆ ಬೇಕಾಗಿದೆ. ಇವೆಲ್ಲವನ್ನು ಗ್ರೌಂಡ್ಸ್ನ ಇಟ್ಕೊಂಡು ನಮಗೆ ಬೇಲನ್ನು ಸ್ಯಾಂಕ್ಷನ್ ಮಾಡಬೇಕು. ಇಲ್ಲಿ ನಾವು ಸುಪ್ರೀಂ ಕೋರ್ಟ್ನ ಆರ್ಡರ್ ಏನಿದೆ ಅದನ್ನು ನಾವು ಯಾವುದೇ ರೀತಿಯಾಗಿ ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಇಲ್ಲಿ ಗ್ರೌಂಡ್ಸ್ ಆಫ್ BNS ಏನಿದೆ ಇವರು ಸರಿಯಾಗಿ ಮಾಡಿಲ್ಲ. ಸೊ ಈಗ ಈ ಒಂದು ವಿಚಾರವನ್ನ ಇಟ್ಕೊಂಡು ನೀವು ಇಲ್ಲಿ ಬೇಲನ್ನು ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳಿ ಅವರು ಕೂಡ ಏನು ಜಡ್ಜ್ ಮುಂದೆ ಕೂಡ ವಾದವನ್ನು ಕೂಡ ಮಾಡಿರುವಂಥದ್ದು.
Okay
ಸೊ ಹೀಗಾಗಿ ಜಡ್ಜ್ ಕೂಡ ಇದನ್ನು ಆಲಿಸಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ 2ಕ್ಕೆ ಅದನ್ನ ಆದೇಶವನ್ನು ಕೊಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಸಹ ಈಗಾಗಲೇ ಹೇಳಿರುವಂಥದ್ದು. ಇದೆಲ್ಲ ಒಂದು ಕಡೆ ಆದರೆ ಇನ್ನು ನಟ ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ ಅವ್ರಿಗೂ ಕೂಡ ಸರಿಯಾದಂಥ ದಿಂಬಾಗಿರ್ಬೋದು, ಹಾಸಿಗೆ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಇದರ ವ್ಯವಸ್ಥೆ ಕೂಡ ಆಗ್ತಾ ಇಲ್ಲ. ಇದೆಲ್ಲವೂ ಕೂಡ ಜೈಲಿನ ಮ್ಯಾನ್ಯುವಲ್ ಅಲ್ಲೇ ಇದೆ. ಸೊ ಹೀಗಾಗಿ ಅದನ್ನ ನೀವು ಒದಗಿಸ್ಬೇಕು. ಅದಕ್ಕೆ ಕೂಡ ಇಲ್ಲಿ ಜೈಲಿನ ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಕೊಡ್ತಾ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿರುವಂಥದ್ದು.
okay
ಸೊ ಹೀಗಾಗಿ ಅದನ್ನು ಕೂಡ ಈಗಾಗಲೇ ಜಡ್ಜ್ ಕೂಡ ಆಲಿಸಿರುವಂಥದ್ದು. ಯಾವ್ಯಾವ ವಿಚಾರಗಳು ಈಗಾಗಲೇ ಪ್ರಸ್ತಾಪವನ್ನು ಮಾಡಿದಾರೋ ಅದೆಲ್ಲವನ್ನು ಕೂಡ ಜಡ್ಜ್ ಆಲಿಸಿದ್ದಾರೆ. ಅದನ್ನು ಕೂಡ ಈಗಾಗಲೇ ಸೆಪ್ಟೆಂಬರ್ 2ನೇ ತಾರೀಕು ಕೂಡ ವಿಚಾರಣೆಯನ್ನು ಮುಂದೂಡಿದ್ದಾರೆ. ಅವತ್ತು ಕೂಡ ಆದೇಶವನ್ನು ಕೊಡ್ತೀವಿ ಅನ್ನೋ ಮಾತನ್ನು ಸಹ ಸದ್ಯ ಹೇಳಿರುವಂಥದ್ದು.
yes Ajay.
ಒಟ್ಟಿನಲ್ಲಿ ಎಲ್ಲರಿಗೂ ಕೂಡ ಈಗ ಜೈಲು ಫಿಕ್ಸ್ ಆಗಿರುವಂಥದ್ದು. ಇನ್ನು ಅವರು